ನದಿಗೆ ನೀರು ಬಂದರೂ ರೈತರಿಗೆ ತಲುಪುತ್ತಿಲ್ಲ ಡ್ಯಾಂ ನೀರು. ಸರ್ಕಾರದ ಬೇಜವಾಬ್ದಾರಿಗೆ ಪಾಳು ಬೀಳುತ್ತಿವೆ ನೀರಾವರಿ ಯೋಜನೆಗಳು. ಹೌದು, ಉತ್ತರ ಕರ್ನಾಟಕದ ಪ್ರಮುಖ 5 ಜಿಲ್ಲೆಗಳಿಗೆ ಜೀವನಾಡಿಯಾಗಿರುವ ಕೃಷ್ಣಾ ನದಿಯ ಒಡಲು ಭರ್ತಿಯಾಗಿದ್ರೂ ರೈತರಿಗೆ ಮಾತ್ರ ನೀರು ಸಿಗ್ತಿಲ್ಲ. ಸರ್ಕಾರದ ನಿರ್ಲಕ್ಷ್ಯದಿಂದಾಗಿ ಕಾಲುವೆ ಮೂಲಕ ಹರಿಯಬೇಕಿದ್ದ ನೀರಿಗೆ ಕೊಕ್ಕೆ ಹಾಕಲಾಗಿದ್ದು, ನೀರು ಸಿಗದೆ ಇತ್ತ ಮಳೆಯೂ ಬಾರದೆ ರೈತರ ಸ್ಥಿತಿ ಹೇಳತೀರದಾಗಿದೆ. ಅಂದಹಾಗೆ ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿರುವ AlmattiDam ಮತ್ತು ಬಸವಸಾಗರ ಡ್ಯಾಂ ಈ ಭಾಗದ ಜನರ ಜೀವನಾಡಿ ಅಂದ್ರೆ ತಪ್ಪಾಗಲ್ಲ. ಸದಾ ಬರಗಾಲದಿಂದ ತತ್ತರಿಸುವ ಈ ಭಾಗದಲ್ಲಿ ಹಸಿರು ಕಾಣಲು ಕಾರಣವಾಗಿರುವ ಈ ಎರಡೂ ಡ್ಯಾಂಗಳು ರೈತರ ಬದುಕನ್ನ ಹಸನಾಗಿಸಿರುವುದು ಸುಳ್ಳಲ್ಲ. ಆದರೆ ಕಳೆದ 3 ವರ್ಷಗಳಿಂದ ಕಾಲುವೆಗಳ ಮೂಲಕ ಹರಿಯುತ್ತಿದ್ದ ಡ್ಯಾಂ ನೀರಿಗೆ ಕೊಕ್ಕೆ ಹಾಕಲಾಗುತ್ತಿದ್ದು, ಇದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ಕ್ಲೋಸರ್ ಕಾಮಗಾರಿಯ ಸಮಸ್ಯೆಯಿಂದಾಗಿ ನೀರಾವರಿ ಯೋಜನೆಗಳಿಗೆ ಹಿನ್ನಡೆಯಾಗುತ್ತಿದೆ. ಕಾಲುವೆಗಳಲ್ಲಿ ಹೂಳು ತುಂಬಿರುವುದಲ್ಲದೆ ಮುಳ್ಳಿನ ಗಿಡಗಳು ಬೆಳೆದು ನಿಲ್ಲುವಂತಾಗಿದೆ. ಈ ಕುರಿತು ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾದ ಬಸವರಾಜ ಬಾಗೇವಾಡಿ ಹೇಳಿದ್ದು ಹೀಗೆ.
ಇವತ್ತು ಆಲಮಟ್ಟಿ ಅಣೆಕಟ್ಟು ಕೃಷ್ಣಾ ಜಲಭಾಗ್ಯ ನಿಗಮ ಇವತ್ತು ಏನಪ್ಪ ಅಂದ್ರೆ ಇದು 5 ಜಿಲ್ಲೆಗಳಿಗೆ ಏನಪ್ಪ ಅಂದ್ರೆ ಈ ನದಿಯಿಂದ ನನ್ನ ರೈತರ ಜಮೀನುಗಳಿಗೆ ನೀರು ಹೋಗ್ಬೇಕು. ಇವತ್ತೇನದ ಆಲಮಟ್ಟಿ ಅಣೆಕಟ್ಟೆ ಏಷ್ಯಾ ಖಂಡದಲ್ಲಿ ಎರಡನೇ ದೊಡ್ಡ ಪ್ರಾಜೆಕ್ಟ್ ಇದು. ಇವತ್ತೇನಪ್ಪ ಅಂದ್ರೆ 123 ಹಳ್ಳಿಗಳು ಮುಳುಗಡೆಯಾಗಿ 173 TMC Narayanapura ಮತ್ತು ಆಲಮಟ್ಟಿ ಹಿಡಿದು ಇವತ್ತೇನು ಯಾದಗಿರಿ ಜಿಲ್ಲೆ ಇರ್ಬೋದು, ರಾಯಚೂರು ಜಿಲ್ಲೆ ಇರ್ಬೋದು, ಬಿಜಾಪುರ ಮತ್ತು ಬಾಗಲಕೋಟೆ, ಗುಲ್ಬರ್ಗ 4 ಜಿಲ್ಲೆಗಳಿಗೆ ಜೀವನಾಡಿ ನದಿ. ಆದ್ರೆ ಇಲ್ಲಿ ಏನಾಗ್ಬಿಟ್ಟದಪ್ಪ ಅಂತಂದ್ರೆ ಈ ಭಾಗದ ರೈತರನ್ನಪ್ಪ ಅಂತಂದ್ರೆ ಶೋಷಣೆ ಮಾತಂತಂದ್ರೆ ಒಟ್ಟ ಒಂದು ಹೊಲಕ್ಕೂ ಜಮೀನುಗಳು ನೀರಂದ್ರೆ ಇಲ್ಲ. 2 ವರ್ಷದಿಂದ ನೋಡ್ತಾ ಇದ್ದೀವಿ. ಹೋದ ವರ್ಷ ಬರಗಾಲದಿಂದ ಏನಪ್ಪ ಅಂದ್ರೆ ನಾವು ರೈತನ ನಾವು ಅನ್ನೋದು ಶೋಷಣೆಗೊಳಗಾದೀವಿ. ಈ ಸರಿ ಏನಪ್ಪ ಅಂತಂದ್ರೆ ರೈತರ ಹೊಲಗಳಿಗೆ ನೀರು ಬಿಡ್ತಾನೆ ಅಂತಂದ್ರೆ ಮೇಘರಾಜ ಅಂತ ಬಂದು ಮಳೆ ಬಂದು ಇವತ್ತು ಮಹಾರಾಷ್ಟ್ರದಿಂದ ಪುಣ್ಯದಿಂದ ಇವತ್ತು ಆಲಮಟ್ಟಿ ಅಣೆಕಟ್ಟೆ ನೀರು ತುಂಬಾಕತ್ತದ. ಆದ್ರೆ ಇವತ್ತು ನಮ್ಮ ಕಾಲುಗಳ ಪರಿಸ್ಥಿತಿ ಏನಪ್ಪ ಅಂತ ನೀರು ಹೋಗಂಗಿಲ್ಲ ರೈತರ ಹೊಲಕ್ಕೆ. 2 ವರ್ಷದಿಂದ ಕ್ಲೋಸರ್ ಕಾಮಗಳು ಕರೆದೇ ಇಲ್ಲ.
ಇನ್ನು 2022-23ರಲ್ಲಿ ಅಧಿಕಾರದಲ್ಲಿದ್ದ ಬಿಜೆಪಿ ಸರ್ಕಾರ ವಿಧಾನಸಭಾ ಚುನಾವಣೆಯ ನೆಪದಲ್ಲಿ ಹಣ ನೀಡಿರಲಿಲ್ಲ. ಹಾಗೆಯೇ 2023-24ರ ಸಾಲಿನಲ್ಲಿ ಗ್ಯಾರಂಟಿ ಯೋಜನೆಗಳ ನೆಪದಲ್ಲಿ ಕಾಂಗ್ರೆಸ್ ಸರ್ಕಾರವೂ ಕೂಡ ಕ್ಲೋಸರ್ ಕಾಮಗಾರಿಗೆ ಅನುದಾನವನ್ನ ನೀಡಿಲ್ಲ. ಹೀಗಾಗಿ ನೀರು ಹರಿಯಬೇಕಿದ್ದ ಕಾಲುವೆಗಳಲ್ಲಿ ಗಿಡ ಮರಗಳು ಬೆಳೆದು ನಿಂತಿದ್ದು, ವಿಜಯನಗರ ಮತ್ತು ಯಾದಗಿರಿ ಜಿಲ್ಲೆಯಲ್ಲಿರುವ ಪ್ರಮುಖ ಏತ ನೀರಾವರಿ ಯೋಜನೆಗಳು ಇದ್ದು ಇಲ್ಲದಂತಾಗಿವೆ. ಈ ಕುರಿತು ಹುಲ್ಲೂರು ಗ್ರಾಮದ ರೈತ ಮಂಜುನಾಥ್ ಹೇಳಿದ್ದು ಹೀಗೆ.
ಇಲೆಕ್ಷನ್ ಬಗ್ಗೆ ತಲೆ ಕೆಡಿಸ್ಕೊಂತಾರೆ. ರಾಜ್ಯ ಇಲೆಕ್ಷನ್ ಬಂದಾಗೂ ತಲೆ ಕೆಡಿಸ್ಕೋತಾರೆ, ದೇಶದ ಇಲೆಕ್ಷನ್ ಬಂದಾಗ ತಲೆ ಕೆಡಿಸ್ಕೊಳಕ್ಕೆ ಟೈಮ್ ಐತಿ, ಅದಕ್ಕೋಸ್ಕರ ಕೆಡಿಸ್ಕೊಳಕ್ಕೆ ಮೈಂಡು ಐತೆ ಅವ್ರಿಗೆ. ಆದ್ರೆ ಈ ರಾಜ್ಯದ ಜನತೆ ಏನು ಮಾಡಕತ್ತೈತಿ, ಹೋದ ವರ್ಷ ಬರಗಾಲ ಬಿದ್ದಾಗಲೇ ಅವ್ರಿಗೆ ಬೇಕಾದಷ್ಟು ನುಕ್ಸಾನ್ ಆಗೈತಿ ರೈತರಿಗೆ. ಇಲ್ಲಿ ಬಂದು ಕೆನಾಲ್ಗಳು ಏನದಾವ, ಅವ್ರ ಬೀಜ ಗೊಬ್ಬರ ಏನು ಪರಿಸ್ಥಿತಿ ಏನದ, ಒಂದೇ ಒಂದು ಕೆನಾಲ್ನು ಹೂಳು ತೆಗೆದಿಲ್ಲ, ಒಂದೇ ಒಂದು ಕೆನಾಲು. ಇಷ್ಟು ಡ್ಯಾಮ್ಗಳು ಎಷ್ಟು ಅದಾವು, ಎಲ್ಲ ಡ್ಯಾಮ್ಗಳ ಕೆನಾಲ್ಗಳದ್ದು ಹೂಳನ್ನ ಹಾಗೆ ಬಿಟ್ಟಾರ. ಮತ್ತು ಯಾವುದೇ ಅಭಿವೃದ್ಧಿ ಕಾಮಗಾರಿ ಯಾವುದೂ ಇಲ್ಲ. ಇಂಜಿನಿಯರ್ಗಳಿಗೆ ಕೆಲಸ, ವರ್ಕರ್ಗಳಿಗೆ ಯಾವ ಕೆಲಸನೂ ಇಲ್ಲ. ತಮ್ಮದೇ ಆದ ಒಂದು ಗ್ಯಾರಂಟಿ ಸರ್ಕಾರವನ್ನು ನಡೆಸೋದ್ರಲ್ಲಿ ಅವರು ತುಂಬ ಬ್ಯುಸಿ ಅದಾರ.
ಇನ್ನು ಕಳೆದ ಜೂನ್ ತಿಂಗಳಲ್ಲಿ ಉತ್ತಮವಾಗಿ ಮುಂಗಾರು ಮಳೆಯಾಗಿದ್ರೂ ಸಹ ಜುಲೈ ತಿಂಗಳ ಮಳೆ ಸಂಪೂರ್ಣವಾಗಿ ಮಾಯವಾಗಿದೆ. ಜೂನ್ನಲ್ಲಿ ಬಂದಿದ್ದ ಮಳೆಗೆ ಅಲ್ಪ ಸ್ವಲ್ಪ ಬೆಳೆಯಾಗಿದ್ದ ಬೆಳೆಗಳು ಇದೀಗ ಒಣಗಿ ಹೋಗುತ್ತಿವೆ. ಆದ್ರೆ ಇಂಥ ಸಂಕಷ್ಟದ ಸಮಯದಲ್ಲಿ ಆಸರೆ ಆಗ್ಬೇಕಿದ್ದ ಕಾಲುವೆ ನೀರು ಸಿಗದಿರುವುದು ರೈತರನ್ನ ಕಂಗಾಲಾಗಿಸಿದೆ. ಹೀಗಾಗಿ ಕಾಲುವೆಗಳನ್ನ ತುರ್ತಾಗಿ ಸ್ವಚ್ಛಗೊಳಿಸಿ ನೀರು ಹರಿಸಬೇಕಿದೆ. ಇದಕ್ಕಾಗಿ ಜಲಸಂಪನ್ಮೂಲ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಶಾಸಕರುಗಳು ಕೂಡಲೇ ಎಚ್ಚೆತ್ತುಕೊಳ್ಬೇಕಿದೆ.